ಬೆಂಗಳೂರಿನ ಗಾಣಿಗರಪೇಟೆಯಲ್ಲಿ ಇರುವಂತಹ Hira Novelties ಅಲ್ಲಿ ಇದೀವಿ. ಇವ್ರ ಹತ್ರ ನಿಮಗೆ ಕಡಿಮೆ ಬೆಲೆಯಲ್ಲೇ ಗಿಫ್ಟಿಂಗ್ ಐಟಮ್ಗಳು ಸಿಗುತ್ತೆ. ಜಸ್ಟ್ ನಿಮಗೆ 13-14 ರುಪೀಸ್ನಿಂದನೂ ಕೂಡ ಸ್ಟಾರ್ಟ್ ಆಗುತ್ತೆ. ಇನ್ನು ನೀವೇನಾದ್ರೂ ಪ್ರೀಮಿಯಂ ಕ್ವಾಲಿಟಿ ಕಲೆಕ್ಷನ್ ತಗೋತೀವಿ ಅಂದ್ರೆ ಅರೌಂಡ್ 50, 60, 70 ಆ ಥರನೂ ಕೂಡ ಸ್ಟಾರ್ಟ್ ಆಗುತ್ತೆ. ಇಲ್ಲ ಟಫನ್ ಗ್ಲಾಸಸ್ ಅಲ್ಲಿ ತಗೋತೀವಿ ಅಂದ್ರೆ 30-35 ರುಪೀಸ್ನಿಂದನೂ ಕೂಡ ಸ್ಟಾರ್ಟ್ ಆಗುತ್ತೆ. ತುಂಬಾ ವೆರೈಟೀಸ್ ಇದೆ. ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ. ನೀವೇನಾದ್ರೂ ರಿಟರ್ನ್ ಗಿಫ್ಟ್ ಕೊಡೋದಕ್ಕೆ ಬಲ್ಕ್ ಅಲ್ಲಿ ಎಷ್ಟೇ ಕ್ವಾಂಟಿಟಿ ವೈಸ್ ಬೇಕಾಗಿದ್ರು ಕೂಡ ಅವರು ಪ್ರೊವೈಡ್ ಮಾಡ್ತಾರೆ. ಡೈರೆಕ್ಟ್ ಆಗಿ ಶಾಪ್ಗೆ ವಿಸಿಟ್ ಮಾಡಿದ್ರೆ ಎಷ್ಟು ಬೇಕಾಗಿದ್ರು ಕೂಡ ಪರ್ಚೇಸ್ ಮಾಡ್ಕೋಬಹುದು. ನೀವೇನಾದ್ರೂ ಆನ್ಲೈನ್ ಅಲ್ಲಿ ಅಥವಾ ವಿಡಿಯೋ ಕಾಲ್ ಮಾಡಿ ಪರ್ಚೇಸ್ ಮಾಡ್ತೀವಿ ಅಂದ್ರೆ ಮಿನಿಮಮ್ 3000 ತಗೋಬೇಕು. ಇದರಲ್ಲಿ ಎಲ್ಲ ಐಟಮ್ಸ್ ಮಿಕ್ಸ್ ಮಾಡಿ ಕೂಡ ತಗೋಬಹುದು. ವಿಡಿಯೋ ಕಾಲ್ ಆಪ್ಷನ್ ಇರೋದ್ರಿಂದ ವಿಡಿಯೋ ಕಾಲ್ ಮಾಡಿ ಇವರ ಕಲೆಕ್ಷನ್ ಕೂಡ ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡಬಹುದು. ಬಟ್ ಡೈರೆಕ್ಟ್ ಆಗಿ ಶಾಪ್ಗೆ ವಿಸಿಟ್ ಮಾಡಿ, ಅವಾಗ 1000 ಆಫ್ ವೆರೈಟೀಸ್ ನೀವು ಕಲೆಕ್ಷನ್ ನೋಡೋದಕ್ಕೆ ಸಿಗುತ್ತೆ. ಟಫನ್ ಗ್ಲಾಸ್ ಜೊತೆಗೆ ವೀಟ್ ವಾಟರ್ ಬಾಟಲ್ ಕೂಡ ಇರುತ್ತೆ. ಜಸ್ಟ್ 30-35 ರುಪೀಸ್ನಿಂದಾನೇ ಸ್ಟಾರ್ಟ್ ಆಗುತ್ತೆ. ಸೊ ಇವ್ರ ಶಾಪ್ ಎಲ್ಲಿ ಲೊಕೇಟ್ ಆಗಿದೆ ಅಂತ ಹೇಳಿ ತಿಳಿಸ್ತೀನಿ. ಇವಾಗ ನಾವು ಅವೆನ್ಯೂ ಮೇನ್ ರೋಡಿಂದ ಗಾಣಿಗರಪೇಟೆಗೆ ಹೋಗುವಂತ ರೋಡಲ್ಲಿ ಇದ್ದೀವಿ. ಸೊ ನಿಮ್ಮ ಲೆಫ್ಟಲ್ಲಿ ಹೊಸ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ರೈಟಲ್ಲಿ ಒಂದು ಬ್ರೌನ್ ಕಲರ್ ಬಿಲ್ಡಿಂಗ್ ಕೂಡ ಇರುತ್ತೆ ನೋಡಿ. ಗಾಣಿಗರಪೇಟೆ ಆರ್ಚ್ ಇರುತ್ತೆ, ಅದು ತುಂಬಾನೇ ಫೇಮಸ್, ಯಾರಿಗೆ ಕೇಳಿದ್ರು ಕೂಡ ತಿಳಿಸ್ಕೊಡ್ತಾರೆ. ಸೊ ಆರ್ಚ್ ಒಳಗಡೆ ಸ್ಟ್ರೇಟ್ ಆಗಿ ಹೋದ್ರೆ ರೈಟ್ ಸೈಡ್ ಅಲ್ಲಿ ಕುಮಾರನ್ ಸ್ಟೋರ್ ಅಂತೇಳಿ ಕಾಸ್ಮೆಟಿಕ್ ಶಾಪ್ ಇರುತ್ತೆ, ತುಂಬಾನೇ ಫೇಮಸ್ ಆಗಿರುತ್ತೆ. ಸೊ ಇದ್ರ ಪಕ್ಕದಲ್ಲೇನೆ ಇರುತ್ತೆ ನೋಡಿ. ನೀವು ಕುಮಾರನ್ ಸ್ಟೋರ್ಗೆ ಮುಖ ಮಾಡ್ಕೊಂಡು ನಿಂತ್ಕೊಂಡ್ರೆ ನಿಮ್ಮ ಲೆಫ್ಟ್ ಸೈಡ್ ಅಲ್ಲಿ ಇವ್ರದ್ದು ಬೇಸ್ಮೆಂಟ್ ಅಲ್ಲಿ ಶಾಪ್ ಲೊಕೇಟ್ ಆಗಿರುತ್ತೆ, Hira Novelties ಅಂತೇಳಿ. ಇನ್ನು ನಿಮಗೆ ಗೊತ್ತಾಗಲ್ಲ ಅಂದ್ರೂ ಕೂಡ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಾಲ್ ಮಾಡಿ. One of the wholesale shop ಆಗಿರೋದ್ರಿಂದ ನೀವು ಇಲ್ಲಿ ಪರ್ಚೇಸ್ ಮಾಡಿದ್ರೆ ನಿಮಗೂ ಕೂಡ ಬೆನಿಫಿಟ್ ಆಗುತ್ತೆ. ಬನ್ನಿ ಕಲೆಕ್ಷನ್ ನೋಡ್ಕೊಂಡು ಬರೋಣ, ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ.
ನಮಸ್ತೆ ಮೇಡಮ್.
ಶಾಪ್ ಹೆಸರು ಹೇಳಿ ಸರ್.
Hira Novelties.
ಏನೆಲ್ಲ ಕಲೆಕ್ಷನ್ ನೋಡ್ಬೋದು ಸರ್ ಶಾಪಲ್ಲಿ?
ಎಸ್, ನಮ್ಮ ಹತ್ರ all types of gifting varieties ಸಿಗುತ್ತೆ.
So main gifting varieties.
S, ಎಲ್ಲ ಒಕೇಶನ್ಗೆ ನಮ್ಮ ಹತ್ರ ಗಿಫ್ಟಿಂಗ್ ಐಟಮ್ಸ್ ರೆಡಿ ಸಿಗುತ್ತೆ.
Okay, so ಇವಾಗ ನೋಡ್ತಾ ಇರೋದು ಗ್ಲಾಸ ಏನಿದೆ ಸರ್ ಇದು?
ಇದು ಎಲ್ಲ toughen glass, single single piece box packing, ತುಂಬ premium single piece box packing ಎಲ್ಲ ಬರುತ್ತೆ.
Toughen glass air tight container.
toughen glass, ಟಫನ್ದು quality ತೋರಿಸ್ತೀನಿ ಮೇಡಮ್ ಈ ಕಡೆ.
Okay, yes.
ಏನೂ ಆಗಲ್ಲ ಈ item. This is glass and unbreakable toughen ಇದೆ.
Oh, unbreakable toughen ಇರತ್ತೆ.
ಇದು ಎಲ್ಲ ಸಿಂಗಲ್ ಪೀಸ್ ಬಾಕ್ಸ್ ಪ್ಯಾಕಿಂಗ್ ಎಲ್ಲ ಬರುತ್ತೆ. ನಿಮಗೆ ಟೂ ಪೀಸಸ್ ಎಲ್ಲ ಬೇಕಂದ್ರೆ same item, set of two ಎಲ್ಲ ಬೇಕಂದ್ರೆ ಸೆಟ್ ಆಫ್ ಟೂ ಎಲ್ಲನೂ ಸಿಗುತ್ತೆ.
ಹಾಂ, ಓಕೆ, ಸಿಂಗಲ್ ಬೇಕಾದರೆ ತೊಗೋಬೋದಾ?
ಎಸ್, ಇದೆಲ್ಲ ದೊಡ್ಡ ಸೈಜ್ ಬೇಕಂದ್ರೆ ದೊಡ್ಡ ಸೈಜ್ ಸಿಗತ್ತೆ.
ಹ್ಞೂ ಹ್ಞೂ. ಓಕೆ, ಇದೆಲ್ಲ ಕೊರಿಯರ್ ಆಪ್ಷನ್ ಇರುತ್ತಾ ಹೇಗೆ sir?
Yes madam, minimum quantity order ಇರುತ್ತೆ.
ಎಷ್ಟು ತೊಗೋಬೇಕು ಮಿನಿಮಮ್ ಅಂತೇಳಿ?
ಮಿನಿಮಮ್ 3000 ರುಪೀಸ್ ಆನ್ಲೈನ್ ಪರ್ಚೇಸ್ ಮಾಡಿದ್ಮೇಲೆ ನಾವು ಕೊರಿಯರ್ ಸರ್ವಿಸ್ ಪ್ರೊವೈಡ್ ಮಾಡ್ತೇವೆ. ಅದು ಎಲ್ಲ ಚಾರ್ಜಬಲ್ ಇದೆ.
ಸೊ ಎಲ್ಲ ಓಕೆ, ಸೊ ಕೊರಿಯರ್ ಚಾರ್ಜ್ ಅನ್ನೋದು ಎಕ್ಸ್ಟ್ರಾ ಆಗುತ್ತೆ.
ಎಸ್, ಎಕ್ಸ್ಟ್ರಾ ಆಗುತ್ತೆ.
ಓಕೆ, ವೆರಿ ನೈಸ್. ಎಲ್ಲ ಮಿಕ್ಸ್ ಮಾಡಿ ತೊಗೋಬೋದಲ್ವಾ?
ಎಸ್, ತಗೋಬೋದು ನೋಡಿ ಎಲ್ಲ.
ಹ್ಞೂ, ಇದರಲ್ಲಿ ಡಿಸೈನ್ಸ್ಗಳು ಸೈಜಸ್ಗಳು ಬೇರೆ ಬೇರೆ ಬರುತ್ತೆ.
ಎಸ್, ಎಲ್ಲ ಬ್ರ್ಯಾಂಡೆಡ್ ಐಟಮ್ ಇದೆ, ಎಲ್ಲ ಅನ್ಬ್ರೇಕಬಲ್ ಟಫನ್ ಐಟಮ್.
ಹಾಂ, ಅನ್ಬ್ರೇಕಬಲು ಟಫನ್ ಐಟಮ್ಸ್ ಇರತ್ತೆ. ಸೊ ಈಸಿಯಾಗಿ ನೀವು ಮನೇಲಿ ಇಟ್ಕೋಬೋದು.
ಎಸ್, ಈ ಐಟಮ್ ಸ್ಟಾರ್ಟ್ ಆಗೋದು ಬರೀ 20 ರುಪೀಸಿಂದ. Single piece box packing just 20 rupees.
small size ಇರೋದು 20 ರುಪೀಸ್ನಿಂದ.
Yes, quality ಬೇಕಂದ್ರೆ 55 rupees single piece box packing. ಅದರಲ್ಲಿ ಸೇಮ್ ಐಟಮ್ ಕಡಿಮೆಲ್ಲೂ ಬೇಕಂದ್ರೆ 40 ರುಪೀಸ್.
ಓಕೆ. ಹ್ಞೂ, ಓ ಒಳ್ಳೇದಲ್ವಾ, ಚೆನ್ನಾಗಿದೆ.
ಐಟಮ್ ಎರಡು ಸೇಮ್ ಇದೆ, but only difference is this is breakable, this is non breakable.
ಹ್ಞೂ, ಓ ಎರಡು ವೆರೈಟೀಸ್ ಇರತ್ತೆ. ಬ್ರೇಕ್ ಆಗೋದು ನಿಮಗೆ ಕಮ್ಮಿ ಪ್ರೈಸ್.
Same ಇರುತ್ತೆ. ಕಸ್ಟಮರ್ ಹಂಗೆ ನೋಡ್ಬಿಟ್ಟು ಸೆಲೆಕ್ಟ್ ಮಾಡ್ಸಕ್ಕೆ ಆಗಲ್ಲ. ಎರಡು ನೋಡಕ್ಕೆ ಕಾಣಕ್ಕೆ ಪ್ಯಾಕಿಂಗು ಎಲ್ಲ ಸೇಮ್ ಇರುತ್ತೆ, but the only difference is branding, boxing, quality ಅಷ್ಟೇ.
ಹೌದು, ಸೇಮೇ ಇರತ್ತೆ. ಹ್ಞೂ ಹ್ಞೂ, Quality. Okay sir.
This is breakable thing, this is unbreakable thing.
Okay, is unbreakable.
Yes, this is toughen glass, this is non toughen glass.
Okay, so choice is ಕಸ್ಟಮರ್ದು.
That's a basic difference.
okay, ಹೌದು.
ಎಲ್ಲ ನೋಡ್ಬಿಟ್ಟು ಬಂದ್ಬಿಡ್ತಾರೆ, ಇಲ್ಲ ಅದೇ ಐಟಮ್ ಅವರು ಕಡಿಮೆ ರೇಟಲ್ಲೇ ಕೊಡ್ತಾ ಇರೋದು.
ಹ್ಞೂ,
ನೀವು ಕ್ವಾಲಿಟಿ ನೀವು ಯಾರಿಗಾನ ಕೊಡ್ತೀರಾ ಅವ್ರ ಮನೆಯಲ್ಲೇ ಇಡಬೇಕು.
ಕ್ವಾಲಿಟಿ ಮೇಲೆ. ಹೌದು
ಸುಮ್ಮನೆ ನೀವು ಕೊಡ್ಬಿಟ್ಟು ಅವ್ರು ಬಿಸಾಕ್ಬಿಡ್ತೀರ ಅಂದ್ರೆ ನೋ ಯೂಸು ಐಟಮ್ದು.
ಹೌದು, ಖುಷಿಯಾಗಿ ಇಟ್ಕೋಬೇಕು ಮನೆಯಲ್ಲಿ.
ಎಸ್, 100%.
ಸೊ ಆ ಥರ ಐಟಮ್ಸ್ಗಳು ಕೊಟ್ಟರೆ ಎಲ್ಲರಿಗೂ ಯೂಸ್ ಆಗುತ್ತೆ.
ನೋಡಿ, ಈ ತರ ಲೋಕಲ್ ಐಟಮ್ ಈ ತರ ಬಾಕ್ಸ್ ಪ್ಯಾಕಿಂಗ್ ಎಲ್ಲ ಬರುತ್ತೆ, ನೀವು ನೋಡ್ಬೋದು.
ಹ್ಞೂ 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 ಓಕೆ,
ಒಳ್ಳೆ ಬ್ರಾಂಡೆಡ್ ಐಟಮ್ ಇದು ಈಗಲ್. ಇದರ ಐಟಮ್ ಮೇಲೆ MRPನೂ ಬರುತ್ತೆ, ಎಲ್ಲ ಬರುತ್ತೆ.
ಈಗಲ್ ಬ್ರ್ಯಾಂಡ್ ಇರತ್ತೆ.
ಹಾ, ಇಡಲ್. ಹಾ, ಇದು ನಾನ್ ನೋಡಿ, ನಾನ್ ಬ್ರಾಂಡೆಡ್ ಐಟಮ್ ಎಲ್ಲ MRPನೂ ಬರಲ್ಲ, ಮ್ಯಾನುಫ್ಯಾಕ್ಚರಿಂಗ್ ಬರಲ್ಲ, ಏನು ಬರಲ್ಲ, just cover ಇರುತ್ತೆ.
ವಿತ್ ನಿಮಗೆ ಬಾಕ್ಸ್ ಬಂದು ಕೆರೆ ಬಿಲ್ ಇರುತ್ತೆ ನೋಡಿ. ಜಸ್ಟ್ ಕವರ್ ಇರುತ್ತೆ ಅಷ್ಟೇ. Okay okay sir.
S,
So difference ಇರುತ್ತೆ, ಇಲ್ಲಿ ಬಂದು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ. ಸುಮಾರು ಐಟಮ್ಸ್ ಇದೆ. We got 10,000 plus gifting items.
ಹೌದು, And changes ಆಗ್ತಾನೆ ಇರುತ್ತಲ್ವಾ collections ಎಲ್ಲ?
Yes, daily every 7 days ನಮ್ಮ ಹತ್ರ ಕಲೆಕ್ಷನ್ಸ್ ಅಪ್ಡೇಟ್ ಆಗ್ತಾ ಇರುತ್ತೆ, Varieties ಬರ್ತಾ ಇರುತ್ತೆ.
ಓಕೆ ಸರ್, super. ಹ್ಞೂ
ಈ ತರ ನೀವು ಏನಾದರೂ ಆಫೀಸ್ಗೆ ಊಟಗಳು ಕ್ಯಾರಿ ಮಾಡಿಸ್ಬೇಕು, ಡೈರೆಕ್ಟ್ ಮೈಕ್ರೋನ್ಗೆ ಇಟ್ಬಿಟ್ಟು ಬಿಸಿನೂ ಮಾಡಿಸ್ಬಿಟ್ಟು.
ಹ್ಞೂ ಹ್ಞೂ ಇದು microwave safe?
Yes, 100% microwave plus quality one number.
Okay, oh very nice.
ಈ Quality ನಿಮ್ಗೆ ಎಡಿ ಮಾರ್ಕೆಟಲ್ಲಿ ಯಾರು ಕೊಡಲ್ಲ,
So ಇಷ್ಟು ಓಕೆ, ಇಷ್ಟು ಬಡಿದ್ರು ಕೂಡ ಏನಾಗ್ತಾ ಇಲ್ಲ.
ಏನೂ ಆಗ್ತಾ ಇಲ್ಲ. ಪ್ಲಸ್ ನೋಡಿ ಕ್ವಾಲಿಟಿ ಒಂದ್ಸತಿ ಇನ್ನೊಂದ್ಸತಿ ತೋರಿಸ್ತೀನಿ ನಮ್ಮ ವ್ಯೂವರ್ಸ್ಗೆ ನೋಡಿ.
ಹಾಂ, ಓಕೆ ಓಕೆ. ಇದು ಫ್ರಿಜ್ಜಲ್ಲೂ ಕೂಡ ಇಡ್ಬೋದಾ sir?
Yes, freezer safe, microwave safe, ಎಲ್ಲ ಏನ್ ಬೇಕಂದ್ರೆ ಮಾಡ್ಬೋದು.
Okay, very nice. Multipurpose use ಆಗುತ್ತೆ.
ಈ ತರ ನೋಡಿ, set of 2 with tray, ಎಲ್ಲಕ್ಕೆ ಇಂಡಿವಿಜುವಲ್ ಬಾಕ್ಸ್ ಪ್ಯಾಕಿಂಗ್ ಬರುತ್ತೆ.
set of 2 ಬರುತ್ತೆ ವಿತ್ ಟ್ರೇ.
ನಮ್ಮ ಹತ್ರ ನೀವು ಏನ್ ಐಟಮ್ ತಗೊಂತೀರಾ ಈ ತರ ಬಾಕ್ಸ್ ಪ್ಯಾಕಿಂಗ್ ನಾವು ಕೂಡ ಕೊಡ್ತೀನಿ.
ಎಲ್ಲದಕ್ಕೂ ವಿತ್ ಗಿಫ್ಟ್ ಕೊಡೋದಕ್ಕೆ ಚೆನ್ನಾಗಿರತ್ತೆ ನೋಡಿ.
ಎಸ್, ಖಂಡಿತ 100%.
ಹ್ಞೂ ಹ್ಞೂ
ಸೇಮ್ ಅಲ್ಲೇ ಸ್ವಲ್ಪ ದೊಡ್ಡ ಸೈಜು, ಅದನ್ನು single piece box packing.
okay. So ಬಲ್ಕಲ್ಲಿ quantity ತೊಗೊಳೋರಿಗೆ ಕಮ್ಮಿ ಮಾಡ್ತೀರಾ ಸರ್ ಪ್ರೈಸ್ ಏನಾದರೂ?
Yes madam, ನಮ್ದು ಎಲ್ಲ ಹೋಲ್ಸೇಲ್ Rate.
ಹೋಲ್ಸೇಲ್ ಪ್ರೈಸಾ?
S,
Okay, so wholesale rate ಇರುತ್ತೆ. ಇಲ್ಲಿ ಬಂದರೆ ಎಷ್ಟು ಬೇಕಾದರೂ ತೊಗೋಬೋದಾ?
ಹಾ ಎಸ್, ಅಂಗಡಿ ಅಂಗಡಿ ಎಷ್ಟು ಬೇಕಂತ ತಗೋಬೋದು.
ಇಲ್ಲಿ ಕಸ್ಟಮರ್ ಡೈರೆಕ್ಟಾಗಿ ಬಂದರೆ ಎಷ್ಟು ಬೇಕಾದರೂ ತೊಗೋಬೋದು. ವೆರಿ ನೈಸ್, ತುಂಬ ಚೆನ್ನಾಗಿದೆ ನೋಡಿ. ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಕೋಬೋದು.
ಎಸ್, ಇದು ಅನ್ಬ್ರೇಕಬಲ್ ಮುಚ್ಚಳ.
ಸೊ ಈವನ್ ಗಿಫ್ಟ್ ಕೂಡ ಕೊಡ್ಬೋದು.
ಮುಚ್ಚಳ ಎಷ್ಟಾದ್ರೂ ಬೆಂಡ್ ಮಾಡಿ ಏನೂ ಆಗಲ್ಲ.
ಓಕೆ, ಏನೂ ಆಗಲ್ಲ.
ಪ್ಲಸ್ ಅನ್ಬ್ರೇಕಬಲ್ ಜಾರು.
ಓಕೆ, ನೋಡ್ತಾ ಇದ್ದೀವಿ ಸರ್.
ಇದು ಎಲ್ಲ set of 2 box packing fancy jar set ಇದೆ. ಏನಾದರೂ ಡ್ರೈ ಫ್ರೂಟ್ಸ್, ಚಾಕ್ಲೇಟ್ಸ್ ಏನಾದರೂ ಸ್ಟೋರ್ ಮಾಡಿಸ್ಬಿಟ್ಟು ಇಡೋಕ್ಕೆ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಗಿಫ್ಟಿಂಗ್ಗೆ ತುಂಬ ಸ್ಮಾಲ್ ಸೈಜೆಲ್ಲ ಬರುತ್ತೆ.
ಇದೆಲ್ಲ ಸ್ಮಾಲ್ ಸೈಜಲ್ಲೇ ಬರೋದಲ್ವಾ?
ಸಿಂಗಲ್ ಪೀಸ್, ಡಬಲ್ ಪೀಸ್ ಎಲ್ಲ ಪ್ಯಾಕಿಂಗ್ ಎಲ್ಲ ಸಿಗುತ್ತೆ.
ಸೊ ಇದರಲ್ಲಿ ಸಿಂಗಲ್ ಪೀಸು ಸಿಗುತ್ತೆ, double set.
double piece packing ಬೇಕಂದ್ರೆ ಸೇಮ್ ಡಬಲ್ ಪೀಸ್ ಪ್ಯಾಕಿಂಗ್ ಎಲ್ಲನೂ ಸಿಗುತ್ತೆ.
Okay, ಏನು ರುಪೀಸ್ನಿಂದ ಸ್ಟಾರ್ಟ್ ಆಗುತ್ತೆ prices?
Cost 570 rupees set of 2 ಇಂದ ಸ್ಟಾರ್ಟಿಂಗ್ ಇದೆ.
ಓಕೆ, ಇದು ಸೀತ್ರೂ ಇದೆ ನೋಡಿ, ತುಂಬ.
ಸೀತ್ರೂ ಸಿಗತ್ತೆ, ವಿತ್ ಪ್ರಿಂಟಿಂಗು ಸಿಗತ್ತೆ.
ಓಕೆ, ವೆರಿ ನೈಸ್. ಪ್ರಿಂಟಿಂಗ್ಗೆ ಬರುತ್ತೆ, ನೇಮ್ ಮೆನ್ಷನ್ ಮಾಡಿರ್ತಾರೆ.
ಎಸ್, ಹಾಂ, ಈ ಥರ ಚೆನ್ನಾಗಿದೆ.
ವೆರಿ ನೈಸ್, ಇದೆಲ್ಲ ಚೆನ್ನಾಗಿದೆ. ಓನ್ ಸೇಫ್ ಅಲ್ವಾ ಇದು ಕೂಡ?
Yes, 100% microwave safe, freezer safe, food grade. ಇದು ನೋಡಿ ಒಂದು ಹೊಸ ಐಟಮು, ಅನ್ಬ್ರೇಕೇಬಲ್ ಮುಚ್ಚಳ.
ಓಕೆ, ಹಾಂ ಹಾಂ okay, silicone very nice, ತುಂಬ ಚೆನ್ನಾಗಿದೆ ನೋಡಿ.
This is silicone ಮುಚ್ಚಳ ಬರುತ್ತೆ. ಪ್ಲಸ್ ಇದು ಇಂಡಿವಿಜುವಲ್ ಬಾಕ್ಸ್ ಪ್ಯಾಕಿಂಗ್ ಎಲ್ಲ ಬರುತ್ತೆ.
ಓಕೆ, ಗಿಫ್ಟ್ ಕೊಡೋರಿಗೆ ತುಂಬ ಚೆನ್ನಾಗಿರುತ್ತೆ. ವಿತ್ ಕ್ಯಾರಿ ಮಾಡೋದಕ್ಕೆ ನಿಮ್ಗೆ ಹ್ಯಾಂಡಲ್ ಕೂಡ ಕೊಟ್ಟಿರ್ತಾರೆ.
ಎಸ್, ಹ್ಯಾಂಡಲ್ಲು ಬರುತ್ತೆ. ಈ ಆಲ್ಮೋಸ್ಟ್ ಎಲ್ಲ ಐಟಮ್ಸ್ಗೆ ಬರುತ್ತೆ.
ಎಸ್. ಹ್ಞೂ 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 ಇಡೋಕ್ಕೆ ಮನೆ ಯೂಸ್ಗಾಗಿರ್ಬೋದು, ಗಿಫ್ಟ್ಗಾಗಿರ್ಬೋದು.
ಏನಾದರೂ ಪುಟಾಣಿ, ಏನಾದರೂ ಡ್ರೈ ಫ್ರೂಟ್ ಚಾಕ್ಲೇಟ್ಸ್ ಇಡೋಕ್ಕೆ ನಿಮ್ಮ ಬ್ಯಾಗಲ್ಲೇ, ಲೇಡೀಸ್ ಪರ್ಸಲ್ಲೇ. ಎಸ್, ನೀವು ಟ್ರಾವೆಲಿಂಗ್ ಮಾಡಿಸ್ತಾ ಇದ್ದೀರಾ ಮೆಟ್ರೋ ಡೈಲಿ ವರ್ಕಿಂದ ಆಫೀಸ್ಗೆ, set of 2 single piece box packing ಎಲ್ಲ ಬರುತ್ತೆ.
ಎಸ್ ಸರ್. ಹಾಂ, set of 2 ಬರುತ್ತೆ, ವಿತ್ ಬಾಕ್ಸ್ ಪ್ಯಾಕಿಂಗ್ ಬರುತ್ತೆ ನೋಡಿ.
80 ರುಪೀಸಿಂದ ಸ್ಟಾರ್ಟಿಂಗ್ ರೇಂಜು ಚೆನ್ನಾಗಿದೆ ಈ ಥರ.
ಓಕೆ, ಗಿಫ್ಟ್ ಕೊಡೋದಕ್ಕೆ ಸೂಪರ್ ಆಗಿರುತ್ತೆ. ಇದರಲ್ಲಿ ಕಲರ್ಸ್ಗಳು, ಡಿಸೈನ್ಸ್ಗಳು ಬೇರೆ ಬೇರೆ ಬೇಕು ಅಂತಂದರೆ ನಿಮಗೆ ಸಿಗುತ್ತೆ.
ಎಸ್, ಇದು single piece box packing, double piece box packing ಏನು ಬೇಕಾ ಕೊಡ್ತೀನಿ.
ಓಕೆ, ಸಿಂಗಲ್ ಪೀಸ್ ಸಹಿತ ಸಿಗುತ್ತೆ, double piece.
Double piece ಬೇಕಂದ್ರೆ ಡಬಲ್ ಪೀಸ್ಗೆನೂ ಪ್ಯಾಕಿಂಗ್ ಬರುತ್ತೆ, ಸಿಂಗಲ್ ಪೀಸ್ಗೆನೂ ಸೇಮ್ ಪ್ಯಾಕಿಂಗ್ ಬರುತ್ತೆ. ಎಲ್ಲ Premium glasses ಇದೆ, ಅನ್ಬ್ರೇಕಬಲ್ ಟಫನ್ ಗ್ಲಾಸು.
Okay, very nice. ಹೌದು, ಗ್ಲಾಸಸ್ ಬಂದು
ಗಿಫ್ಟಿಂಗ್ಗೆ ತುಂಬ ಟ್ರೆಂಡು, ತುಂಬ ಜಾಸ್ತಿ ಟ್ರೆಂಡ್ ಇದೆ,
ಹೌದು ಇವಾಗ ಟ್ರೆಂಡ್ ಇದೆ, ತುಂಬ ಚೆನ್ನಾಗಿ ಅನ್ಸುತ್ತೆ. ಆ್ಯಂಡ್ ಯೂಶ್ವಲಿ ಎಲ್ಲರೂ ಕೊಡುವಂಥ ಗಿಫ್ಟ್ ಅಲ್ಲ, ಇದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಅವರು ಕೂಡ ಯೂಸ್ ಮಾಡ್ತಾರೆ ತಗೊಂಡವರು.
ಡಿಫ್ರೆಂಟ್ ಇದೆ. ನೋಡಿ, ಸಿಲಿಕಾನ್ ಮುಚ್ಚಳ.
ಸಿಲಿಕಾನ್ ಮುಚ್ಚಳ ಸೆಟ್ ಆಫ್ 2 ಜಾರ್ಸ್ ಬರುತ್ತೆ ನೋಡಿ.
ಸೊ ಈ ಥರ ಬಾಕ್ಸ್ ಪ್ಯಾಕಿಂಗಲ್ಲಿ
ಸೊ ಆಫೀಸ್ಗೆ ಏನಾದರೂ ಕಟ್ಕೊಂಡು ಹೋಗೋದಿದ್ರು ಕೂಡ ಅದರಲ್ಲಿ ತೊಗೊಂಡು ಹೋಗ್ಬೋದು.
ತಗೊಂಡು ಹೋಗ್ಬೋದು.
ಆ್ಯಂಡ್ ಫುಡ್ ಗ್ರೇಡ್ ಎಲ್ಲ ಅಲ್ವಾ?
Yes, 100 per square shape.
Square shape design ಚೆನ್ನಾಗಿ. ಏನು ವೆರೈಟಿ ನೋಡ್ತಾ ಇದೀವಿ ಸರ್?
ಇದು ಎಲ್ಲ exclusive jar set, single single piece box packing ಬರುತ್ತೆ. ಹಿತ್ತಾಳೆ ಮುಚ್ಚಳ.
ಅನ್ಬ್ರೇಕೇಬಲ್ ಹಿತ್ತಾಳೆ ಮುಚ್ಚಳ ಬರುತ್ತೆ.
Yes, single, yes, glass, toughen glass, single piece box packing ಬರುತ್ತೆ.
ಇದು ಕೆಳಗಡೆ glasses. ಓಕೆ, ವಿತ್ ಗ್ಲಾಸ್ ಪ್ಯಾಕಿಂಗೇ ಬರುತ್ತೆ ನೋಡಿ.
ಎಸ್, ಸಿಂಗಲ್ ಸಿಂಗಲ್ ಪೀಸ್ ಎಲ್ಲಕ್ಕೆ ಗ್ಲಾಸ್ ಪ್ಯಾಕಿಂಗ್ ಬರುತ್ತೆ.
ಓಕೆ, ಸೊ ಗಿಫ್ಟ್ ಕೊಡೋದಕ್ಕೆ ನಿಮಗೆ ಸಿಂಗಲ್ ಸಿಂಗಲ್ ಪೀಸ್ ಬೇಕಾದರೆ ಚೆನ್ನಾಗಿ.
ತುಂಬ ಚೆನ್ನಾಗಿದೆ. ಎಲ್ಲ ಸೈಜಸ್ ಬೇಕಂದ್ರೆ ಎಲ್ಲ ಸೈಜಸ್ಸು ಬರುತ್ತೆ, ಚಿಕ್ಕದು ದೊಡ್ಡದು. ನಿಮಗೆ ಯಾವ ಸೈಜಸ್ ಬೇಕಾ as per budget, as per your requirement ಎಲ್ಲ ಸಿಗ್ಬಿಡುತ್ತೆ.
okay, ಡಿಸೈನ್ಸ್ಗಳು ಕೂಡ ಬೇರೆ ಬೇರೆ ಡಿಸೈನ್ಸ್ ಇದೆ ನೋಡಿ.
ಸಿಗ್ಬಿಡುತ್ತೆ ನೋಡಿ. ಇದೆಲ್ಲ ಸ್ಟೀಲ್ ಮುಚ್ಚಳ, same item, single piece box packing, double piece box packing.
Okay
ನಿಮಗೆ ಏನು ಬೇಕಾ ಎಲ್ಲ ನಾವು ಮಾಡಿಸ್ಕೊಡ್ತೀನಿ. ಕಸ್ಟಮೈಸೇಷನ್ಸ್ ಬೇಕಂದ್ರೆ ಮಾಡಿಸ್ಕೊಡಿ. ಇದು ಒಂದು ಐಟಮ್ ನೋಡಿ, ಡಬಲ್ ಮುಚ್ಚಳ ಇದೆ.
ಓಕೆ, ವೆರಿ ನೈಸ್, ತುಂಬ ಚೆನ್ನಾಗಿದೆ ನೋಡಿ.
ಎಸ್, ಡಬಲ್ ಮುಚ್ಚಳ ಇದೆ. This is one lid, this is one lid.
double ಮುಚ್ಚಳ. Okay, inside. Okay okay, super ಆಗಿದೆ.
Plus packing ತುಂಬ ಪ್ರೀಮಿಯಮ್ ಇದೆ. ಇದರದ್ದು ಒಂದು ಪ್ಯಾಕಿಂಗು ತೋರಿಸ್ತೀನಿ.
ಹೌದು, ಸೊ ಇದೆಲ್ಲ ಪ್ರೀಮಿಯಮ್ ಆಗಿ ಕಾಣಿಸುತ್ತೆ ನೋಡಿ, ಮನೇಲಿ ಇಟ್ಕೋಬೋದು ಆರಾಮಾಗಿ.
ಎಸ್, 100% ನೋಡಿ, ವಿತ್ ಬ್ರ್ಯಾಂಡಿಂಗು ಎಲ್ಲ ಬಂದ್ಬಿಡುತ್ತೆ.
ಈ ರೀತಿ ನಿಮಗೆ ವಿತ್ ಬಾಕ್ಸ್ ಪ್ಯಾಕಿಂಗ್ ಬರುತ್ತೆ. 2 ಪೀಸ್ ಬೇಕಾದರೂ ಸಿಗುತ್ತೆ, single piece ಬೇಕಾದ್ರೂ ಕೂಡ ಸಿಗುತ್ತೆ.
2 pieces ಸಿಗತ್ತೆ. ಎಸ್,
ಇದರಲ್ಲಿ ಸೈಜಸ್ಗಳು ಅವೈಲೇಬಲ್ ಇದೆ ನೋಡಿ, ಆ್ಯಂಡ್ ಕಲರ್ಸ್ ಕೂಡ ಅವೈಲೇಬಲ್ ಇರುತ್ತೆ. ವೆರಿ ನೈಸ್, ತುಂಬ ಚೆನ್ನಾಗಿದೆ. 2 ಬರುತ್ತೆ, ಲೀಡ್ ಬಂದು copper ಟೈಪಲ್ಲಿ ಕೊಟ್ಟಿದ್ದಾರೆ.
copper type, yes, metallic lid ಇದೆ.
Very nice. Okay, super.
ಇದು ಒಂದು ಮೇಡಮ್ ಕೈಯಲ್ಲೇ ಪೀಸ್ ತಗೊಳ್ಳಿ.
ಓ, ಫುಲ್ ಹೆವಿ ಇದೆ. ಏನು ಸರ್ ಇದು ಸ್ಪೆಷಲ್?
ಎಸ್, ಇದು ಫ್ಯಾನ್ಸಿ ಜಾರ್ ಇದೆ, ತುಂಬ ರೀಸನಬಲ್ ರೇಟಲ್ಲೇ ಇದೆ, ಬರೀ 80 ರುಪೀಸು.
ಓಕೆ, 80 rupees.
S, ಬರೀ 80 ರುಪೀಸು. ವೇಟ್ ನೋಡಿ, ಸೇಮ್ ಯಾರಾದ್ರು ಕಾಪಿ ಇದೆ, ಯಾರಾದರೂ ಸೇಮ್ ಜಾರ್ 250 ರುಪೀಸ್ ರೇಂಜಲ್ಲಿ ಬರುತ್ತೆ.
Okay,
ನಮ್ಮ ಹತ್ರ same item, no difference, as per sample.
same item ಇದೆ. okay, ಓ ಸೂಪರ್ ಆಗಿದೆ ಅಲ್ಲ, ತುಂಬ ಚೆನ್ನಾಗಿದೆ ನೋಡಿ.
Yes, 80 rupees.
ಸೊ ಒಳಗಡೆ ಏನು ಸ್ಟೀಲ್ ಅಥವಾ ಏನಿರುತ್ತೆ ಸರ್?
ಇಲ್ಲ, ಇದನ್ನು ಗ್ಲಾಸು.
ಗ್ಲಾಸೇ ಇರುತ್ತೆ.
ಎಸ್, ಹೆವಿ ಇದೆ, ತುಂಬ ಹೆವಿ ಇದೆ.
ಓ, ಹೆವಿ ಇದೆ, ಹೆವಿ ಇದೆ, ತುಂಬ ಚೆನ್ನಾಗಿದೆ ನೋಡಿ. ಏನು ನೋಡ್ತಾ ಇದ್ದೀವಿ ಸರ್?
ಇದು ಫ್ಯಾನ್ಸಿ ಗ್ಲಾಸ್ ವಾಟರ್ ಬಾಟಲ್ಸ್ ಇದೆ.
ಗ್ಲಾಸ್ ವಾಟರ್ ಬಾಟಲ್ ಇರುತ್ತೆ.
ಎಸ್, ಎಲ್ಲ single single piece box packing ಬರುತ್ತೆ.
okay, ಇದು ಹಾಟ್ ಆ್ಯಂಡ್ ಕೋಲ್ಡ್ ನಾರ್ಮಲ್ ಆಗಿರುತ್ತೆ?
ನಾರ್ಮಲ್ ಹಾಕಿ ನೀವು ಏನಾದರೂ ಕೋಲ್ಡ್ ವಾಟರ್ ಬೇಕಂದ್ರೆ ಹಾಕ್ಸ್ಬೋದು, ಹಾಟ್ ವಾಟರ್ ಬೇಕಂದ್ರೆ ಹಾಕ್ಸ್ಬೋದು.
ನಾರ್ಮಲ್ ಆಗಿರುತ್ತೆ. Okay, very nice. ಇದು ಕೂಡ ಅನ್ಬ್ರೇಕೇಬಲ್.
ಅನ್ಬ್ರೇಕೇಬಲ್
ವೆರಿ ನೈಸ್. ಓ, ಸೂಪರ್ ಆಗಿದೆ ನೋಡಿ.
ವಿತ್, ಎಸ್, ಇದು with mobile Stand ನೋಡಿ, ನೋಡ್ಬೋದು.
ಇದರಲ್ಲಿ ಸೈಜಸ್ಗಳು ಸಿಗುತ್ತೆ. Size designs. Oh, with mobile stand. Very nice, ತುಂಬ ಚೆನ್ನಾಗಿದೆ ನೋಡಿ.
ಎಸ್,
ಓಕೆ, ಸೊ ಇದ್ರ ಮೇಲೆ ಮುಚ್ಚಳಕ್ಕೆ ಮೊಬೈಲ್ ಸ್ಟ್ಯಾಂಡ್ ಥರನೂ ನೀವು ಹೋಲ್ಡ್ ಮಾಡ್ಕೋಬೋದು. ಆ್ಯಂಡ್ ಸೈಜ್ಗಳು ಅವೈಲೇಬಲ್.
ಇದು ನಿಮ್ಮ ಮಕ್ಕಳಿಗೆ ಏನಾದರೂ ಬರ್ಡೇ ಪಾರ್ಟೀಸ್ಗೆ, ಶ್ರೀಮಂತಕ್ಕೆ 35, ಬರೀ 35 ರುಪೀಸಿಂದ ಸ್ಟಾರ್ಟಿಂಗ್ ಇದೆ.
ಎಷ್ಟು ರುಪೀಸ್ನಿಂದ ಸ್ಟಾರ್ಟ್ ಆಗುತ್ತೆ? 35 ರುಪೀಸ್ನಿಂದ. ಓ, ವೆರಿ ಅಫೋರ್ಡಬಲ್ ಪ್ರೈಸ್ ಅಲ್ವಾ?
ಎಸ್ ಎಸ್, ತುಂಬ ತುಂಬ ಟ್ರೆಂಡಿಂಗ್ ಐಟಮ್ ಇದು ನೋಡಿ.
ರಿಟರ್ನ್ ಗಿಫ್ಟ್ಗೆ ತುಂಬ ಚೆನ್ನಾಗಿರತ್ತೆ ನೋಡಿ. ಹೌದು.
ವೀಟಿಂದ ಮಾಡಿಸಿರೋದು, wheat water bottle
Okay, wheat water bottle.
ಇದು ನೋಡಿ
ಚೆನ್ನಾಗಿದೆ ನೋಡಿ. ತುಂಬ ಕಮ್ಮಿ ಪ್ರೈಸಿಂದನೇ ಸ್ಟಾರ್ಟ್ ಆಗ್ತಾ ಇದೆ. ಸೊ ಹಂಗಾಗಿ ನೀವು ಯಾರಾದರೂ ರಿಟರ್ನ್ ಗಿಫ್ಟ್ಗೆ ಈ ರೀತಿ ಪ್ಲ್ಯಾನ್ ಮಾಡ್ತಾ ಇದ್ದರೆ ಇದರಲ್ಲಿ ಬಲ್ಕಲ್ಲಿ ಕ್ವಾಂಟಿಟಿ ವೈಸ್ ತೊಗೋಬೋದು. ಆ್ಯಂಡ್ ಈಚ್ ಡಿಸೈನಲ್ಲಿ ಕೂಡ ಕ್ವಾಂಟಿಟಿ ಸಿಗುತ್ತೆ.
ಸಿಗತ್ತೆ.
ಓಕೆ.
ಮ್ಯಾಮ್, ಈ ಥರ ನೋಡಿ, ಇದೆಲ್ಲ ಡ್ರೈ ಫ್ರೂಟ್ಸ್ ಹಾಕೋದಕ್ಕೆ ಏನಾದರೂ ಉಪ್ಪು ಖಾರ ಐಸ್ ಉಪ್ಪಿನಕಾಯಿ ಏನಾದರೂ, ಇದೆಲ್ಲ ಪಿಚ್ ವೈಸ್ ಜಾರ್ಸು ದೇವ್ರ ಮುಂದೆ.
ಪಿಚುವೆ ಇರುತ್ತೆ ಮೆಟಲಲ್ಲೇ ಅಲ್ವಾ?
ಇದೆಲ್ಲ ಮೆಟಲು, ಇದೆಲ್ಲ ಸಾಲಿಡ್ ಕಲರ್ಸ್ ಬರುತ್ತೆ ನಿಮಗೆ.
ಓಕೆ,
ಇಂಡಿವಿಜುವಲ್ ಬಾಕ್ಸ್ ಪ್ಯಾಕಿಂಗ್ ಕೊಡ್ತೀವಿ. ಇದರಲ್ಲಿ ಸ್ಮಾಲ್ ಸೈಜ್ ಬೇಕಂದ್ರೂ ಸಿಗ್ಬಿಡುತ್ತೆ.
ತುಂಬ ಚೆನ್ನಾಗಿದೆ ನೋಡಿ, ಕ್ಯೂಟ್ ಆಗಿದೆ.
ಇದು
ಆ್ಯಂಡ್ ಸೈಜು ಡಿಸೈನ್ಸ್ಗಳು ಬೇರೆ ಬೇರೆ ಬರುತ್ತೆ.
ಪ್ಲಸ್ ಇದರಲ್ಲಿ ಮಾಡೆಲ್ಸ್ ನೋಡಿ, ಬ್ಯೂಟಿಫುಲ್ ಆಗಿದೆ.
ಹೌದು, ಎಷ್ಟು ಚೆನ್ನಾಗಿದೆ ಇದು.
ನಮ್ಮ ಹತ್ರ ಸ್ವಲ್ಪ ವೆರೈಟೀಸ್ ಆಗಿ ನೋಡಬೇಕಂದ್ರೆ ನೀವು ಈ ಥರ ಶಾಪಿಗೆ ವಿಸಿಟ್ ಮಾಡಿ, ನಾವು ಸ್ವಲ್ಪ ಎಲ್ಲ ವೆರೈಟೀಸು ತೋರಿಸ್ಬೋದು.
ಹಾಂ, ಹೌದು
ಈ ಥರ ಕಾಪರ್ಸು ಬ್ಯೂಟಿಫುಲ್ ಆಗಿದೆ.
ಹೌದು. ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದೆಲ್ಲ?
ಇದು ಮ್ಯಾಮ್, ಇದೆಲ್ಲ 75-80 ರುಪೀಸಿಂದ ಮೊದಲು ನನ್ನ ಹತ್ರ.
ಹ್ಞೂ ಹ್ಞೂ
ಸ್ವಲ್ಪ ಹೇಗೆ ಕ್ವಾಲಿಟಿ ನೋಡ್ತೀರಾ ಮಾರ್ಕೆಟಲ್ಲಿ, ಆ ಕ್ವಾಲಿಟಿ ನಾನು ಪ್ರಿಫರ್ ಮಾಡಲ್ಲ.
ಹ್ಞೂ ಓಕೆ, ಸೊ ಎಲ್ಲ ಕ್ವಾಲಿಟಿ ಚೆನ್ನಾಗಿದೆ.
ಈ ಥರ ನೋಡಿ, ಈ ಸ್ವಲ್ಪ ಡಿಫ್ರೆಂಟಾಗಿ ಕೊಡ್ಬೋದು ನೀವು.
ಹೌದು.
ಇವಾಗೆಲ್ಲ ಇಂಡಿವಿಜುವಲ್ ಬಾಕ್ಸ್ ಪ್ಯಾಕಿಂಗ್ ಇದೆ, ಟ್ರೆಂಡ್ ನಡೀತಾ ಇದೆ ಇವಾಗ.
ಓಕೆ, ಹೌದು
ಕಾಪರ್ ಜಾಸು ಕಸ್ಟಮರ್ಸ್ ಎಲ್ಲ ಪಿಚ್ ವೈ ನಡೀತಾ ಇರೋದು, ಎಲ್ಲ ಬ್ಯೂಟಿಫುಲ್ ಆಗಿ ಜಾಸ್ತಿ ಓಡೋದು.
ಹೌದು, ಪ್ರೀಮಿಯಮ್ ಕಾಣಿಸುತ್ತೆ.
ಪ್ರೀಮಿಯಂ ಆಗಿ ನೋಡಬೇಕಂದ್ರೆ ಇನ್ನೂ ಸ್ವಲ್ಪ ಒಂದು ಟೀನ್ ಜಾಸ್ ಅಂತ ಬಂದಿದೆ, ಅದರಲ್ಲಿ ಸ್ಮಾಲ್ ಸೈಜಸ್ ನೋಡ್ಬೋದು ನೀವು.
ಹೌದು. ಹ್ಞೂ ಹ್ಞೂ
ಹಸು ಕರು ಪ್ರಿಂಟ್ ನಡೀತಾ ಇದೆ ಮಾರ್ಕೆಟಲ್ಲಿ.
ಹೌದು.
ಈ ಐಟಮ್ಸ್ ನಿಮಗೆ ಸಿಗಲ್ಲ. ನನ್ನ ಹತ್ರ assorted colours with plus quantity ಎಷ್ಟು ಬೇಕೋ ಅಷ್ಟು ಸಿಗುತ್ತೆ, ಪ್ಲಸ್ ಕ್ವಾಂಟಿಟಿ ಸಿಗುತ್ತೆ.
ಸೊ ಯಾವುದೇ ಡಿಸೈನ್ ತಗೊಂಡ್ರು ಕ್ವಾಂಟಿಟಿ ವೈಸ್ ಸಿಗುತ್ತೆ. Very nice.
All on quantity basis ಎಲ್ಲ ಕೆಲಸ ಮಾಡೋದು.
ಓಕೆ, ಸೊ ಎಲ್ಲಾನು ಮೆಟಲಲ್ಲಿ ಇರುತ್ತೆ ನೋಡಿ.
ಮೆಟಲ್ ಅಲ್ಲಿ ಸಿಗ್ಬಿಡುತ್ತೆ.
ಸೊ ಮೀನಾಕರಿಯಲ್ಲಿ ಬೇಕಾದರೂ ಸಿಗುತ್ತಾ?
ಹಾ, ಈ ತರ ಸ್ಟೀಲ್ ಡಬ್ಬ ಮೇಲೆ ಪೇಪರ್ ಕೋಟಿಂಗ್ ಇದೆ, ಮೀನಾಕಾರಿ ಅಂತಾರೆ ಇದನ್ನ.
ಹ್ಞೂ ಹ್ಞೂ ಓಕೆ
ಪ್ಲಸ್ ಈ ತರ hot boxes, sorry dry fruit boxes ಕೊಡ್ಬೋದು ನೀವು.
ಓಕೆ, ವುಡ್ಡಲ್ಲಿ ಡ್ರೈ ಫ್ರೂಟ್ ಬಾಕ್ಸಸ್ಸು.
ಹಾ, ಈ ತರ ಡ್ರೈ ಫ್ರೂಟ್ ಬಾಕ್ಸಸ್ ಡಿಫ್ರೆಂಟ್ ಆಗಿ ಕೊಡ್ಬೋದು. ನನ್ನ ಹತ್ರ ಸೆಟ್ಸು ಇದೆ, ಇದೆಲ್ಲ ಡ್ರೈ ಫ್ರೂಟ್ ಬಾಕ್ಸೇ ಬಂದ್ಬಿಡುತ್ತೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ವೆರೈಟೀಸ್ ಅಂದ್ರೆ ನನ್ನ ಹತ್ರ ಇದಕ್ಕಿಂತ ಹೆಚ್ಚು ವೆರೈಟೀಸ್ ಇದೆ, ನಾವೆಲ್ಲ ಡಿಸ್ಪ್ಲೇಲಿ ಇಕ್ಕಿಲ್ಲ.
ಓಕೆ. ಹ್ಞೂ
ನೀವು ಖಂಡಿತವಾಗಿ ಅಂಗಡಿಗೆ ಬನ್ನಿ, ನಾನು ಇನ್ನೂ ಮಾಡಲ್ಸ್ ಬೇಕಂದ್ರೆ ಎಷ್ಟು ಬೇಕಷ್ಟು ತೋರಿಸ್ತಾನೆ. ನೋಡು, ಪಿಚ್ ವೈ ಬಾಕ್ಸು ಇದರಲ್ಲಿ individual box packing with handle, without handle, with pitch, with Pichwai ಬರುತ್ತೆ, ವಿತೌಟ್ ಪಿಚ್ ವೈನು ಬರುತ್ತೆ ನನ್ನ ಹತ್ರ.
ಹ್ಞೂ without handle, with handle. Okay. ಹ್ಞೂ ಹ್ಞೂ ಇವಾಗ ಟ್ರೆಂಡ್ ಇದೆ ಅಲ್ವಾ?
ಈ ಥರ ಟಿನ್ಸ್ ಡಬ್ಬಿ ಬಂದಿದೆ ಇವಾಗ. ಇದು ಲಡ್ಡು ಡಬ್ಬಿ, ಇಲ್ಲ ಡ್ರೈ ಫ್ರೂಟ್ಸು, ಅರ್ಶಿನ ಕುಂಕುಮ, ಏನಾದ್ರು ಫ್ರೂಟು, ಮಲ್ಟಿಪರ್ಪಸ್ ಎಲ್ಲ ಕೊಡ್ಬೋದು.
ಹಾಂ, ಓಕೆ ಓಕೆ ಓಕೆ, ಗಿಫ್ಟ್ ಕೊಡೋಕ್ಕೆ ಚೆನ್ನಾಗಿದೆ.
ಈ ಥರ ನೋಡ್ಬೋದು ನೀವು.
ಓಕೆ.
ಆರ್ಟಿಕಲ್ಸ್ ಎಲ್ಲ ಗಣೇಶ, ಲೀಫ್ ಮೇಲೆ ಗಣೇಶ, ಡೋರಲ್ಲಿ ಹಾಕೋದಕ್ಕೆ, ಮನೆ ದೇವಸ್ಥಾನಕ್ಕೆ ಇಕ್ಕಕ್ಕೆ ಎಲ್ಲ ಮಲ್ಟಿಪರ್ಪಸ್ ಯೂಟಿಲಿಟಿ ಇದೆ ನನ್ನ ಹತ್ರ.
ಹ್ಞೂ
20 ಕಲರ್ಸ್ ಬರುತ್ತೆ ಮ್ಯಾಮ್, ಮಿಕ್ಸ್ ಆಗಿ ಕೊಡ್ತೀವಿ, ಪ್ರೀಮಿಯಂ ಕೊಡ್ತೀವಿ.
ಪ್ರೀಮಿಯಮ್ ಆಗಿ ಕಾಣಿಸುತ್ತೆ.
ಈ ಥರ ನೋಡ್ಬೋದು ನೀವು, ಈ ಥರ ಬ್ಯೂಟಿಫುಲ್ ಆಗಿದೆ.
ಓಕೆ. ಹ್ಞೂ ಓಕೆ
ಇದೆಲ್ಲ ಪ್ರೀಮಿಯಂ ರೇಂಜ್ ಬಂದ್ಬಿಡುತ್ತೆ ನಿಮಗೆ. ಹಿತ್ತಾಳೆ ಮುಂಚೆಲ್ಲ ಕಲರ್ಸ್ ನೋಡಿ, ಇದೆಲ್ಲೂ 7 to 8 colours, single piece box packing, 2 piece box packing.
okay. ಹ್ಞೂ
ನಿಮ್ಗೆ ಹೆಂಗೆ ಹ್ಯಾಸ್ ಪರ್ ಬಜೆಟ್, ನಿಮ್ಗೆ ಹೆಂಗ್ ಬಜೆಟ್ ಇರುತ್ತೋ ಹಾಗೆ ನಾವು ಕೆಲಸ ಮಾಡ್ಬಿಟ್ಟು ಕೊಡ್ತೀವಿ.
okay
ಪರವಾಗಿಲ್ಲ, ಟೆನ್ಷನ್ ತೊಗೊಂಬಿಡಿ, ನಮ್ಮ ಅಂಗಡಿಗೆ ಬನ್ನಿ ನೀವು.
okay
ಖಂಡಿತವಾಗುವ ನಾನು ನಿಮ್ಮ ಬಜೆಟ್ ಪ್ರಕಾರ ನಾನು ಕೆಲಸ ಮಾಡ್ಬಿಟ್ಟು ನಿಮ್ಮ ಕೈಯಲ್ಲಿ ಕೊಡ್ತೀನಿ.
okay sir.
Okay, ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ.
So ಇದೆಲ್ಲ ನಾವು ನೋಡಿದ್ದೀವಿ.
ಎಲ್ಲ ಕಡಿಮೆ ಕೆಲಸನೂ ಮಾಡ್ಬೋದು ನೀವು, ಸ್ವಲ್ಪ ಫ್ರೇಮ್ಸ್ ಅಲ್ಲೂ ಕೊಡ್ಬೋದು. ಇವಾಗ ನೋಡಿ, ಇವಾಗ ಟ್ರೆಂಡ್ ನಡೀತಾ ಇದೆ ಪ್ಯೂರ್ ಸಿಲ್ವರ್ ಅಲ್ಲಿ 999 ಅಂತ ಫ್ರೇಮ್ ಹೆಸರು ಇದ್ದದ್ದು.
ಹ್ಞೂ ಓಕೆ, ಏನು ರುಪೀಸ್ನಿಂದ ಸ್ಟಾರ್ಟ್ ಆಗುತ್ತೆ?
ಗೌರ್ಮೆಂಟ್ ಸೀಲ್ ಬಂದಿದೆ, ಪ್ಲಸ್ ಲಕ್ಷ್ಮಿ ವೆಂಕಟೇಶ್ವರ ಸ್ವಾಮಿ ಮತ್ತೆ ಇದು ನಾರ್ಮಲಿ ಗಣೇಶ ಎಲ್ಲ ದೇವರು ಸಿಗುತ್ತೆ ಇದರಲ್ಲಿ.
ಹ್ಞೂ ಗಣೇಶನ್. ಓಕೆ ಓಕೆ.
ಫ್ರೇಮ್ ಅಲ್ಲಿ, ಲೀಫ್ ಅಲ್ಲಿ, ಇದರಲ್ಲಿ ಎಲ್ಲ ಸೈಜಸ್ ಸಿಗುತ್ತೆ.
ಹ್ಞೂ ಬೇರೆ ಬೇರೆ ಮಾಡೆಲ್.
ಇದರ ಹುಡ್ ಫ್ರೇಮ್ ಅಲ್ಲಿ ಇದೆಲ್ಲ ನನ್ನ ಹತ್ರ ವೆರೈಟೀಸ್ ಸುಮಾರು ಇದೆ.
ಹ್ಞೂ
ಇದರಲ್ಲಿ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ.
ಸೊ ಇದೆಲ್ಲ ಗ್ರ್ಯಾಂಡಾಗಿ ಕಾಣಿಸುತ್ತೆ.
ನೋಡಿ, ಇದೆಲ್ಲ ಫ್ಲಿಪ್ ಲಾಕ್ ಬರುತ್ತೆ. ಇದೆಲ್ಲ ಅನ್ಬ್ರೇಕಬಲ್, ಇದು ಫುಡ್ ಗ್ರೇಡೆಡ್ ಇದೆ, ಬ್ರೇಕ್ ಆಗಲ್ಲ.
ಓಹೋ, ಸೂಪರ್ ಆಗಿದೆ ನೋಡಿ, ಅನ್ಬ್ರೇಕೇಬಲ್ ಇರತ್ತೆ.
ನನ್ನ ಹತ್ರ ಕ್ವಾಲಿಟಿ ಪ್ರೀಮಿಯಂ ಹೆಂಗೆ ಗ್ಲಾಸ್ ಇದೆ ನಮ್ಮ ಹತ್ರ, ಹೆಂಗೆ ಟಫನ್ ಗ್ಲಾಸ್ ಇದೆ.
ಟಫನ್ ಗ್ಲಾಸಾ? ಹ್ಞೂ ಹ್ಞೂ
ಇದು ಪ್ಲಾಸ್ಟಿಕ್ ಅಲ್ಲ, ಪಾಲಿಕಾರ್ಬೊನೇಟ್ ಪೆಟ್ ಜಾರ್ ಅಂತಾರೆ. ಇದು ಅನ್ಬ್ರೇಕಬಲ್ ಬರುತ್ತೆ. ಇದು ಬಂದ್ಬಿಟ್ಟು ಇದರಲ್ಲಿ ನಿಮಗೆ ಎಲ್ಲ ವೆರೈಟೀಸ್ ಬರುತ್ತೆ.
ಹ್ಞೂ ಹಾಂ, ಸೂಪರ್ size ಸಿಗತ್ತೆ.
ಅದರಲ್ಲಿ ಮಾಡೆಲ್ಸ್ ನೋಡ್ಬೋದು. ನನ್ನ ಹತ್ರ sizes, qualities, models, single piece box packing, 2 piece box packing, micro oven safe ಇದೆ, ಫ್ರಿಜ್ ಅಲ್ಲಿ ಫುಡ್ ಗ್ರೇಡೆಡ್ ಇದೆ, ಲೀಕ್ ಪ್ರೂಫ್ ಇದೆ.
Okay, so ಫ್ರಿಜ್ಜಲ್ಲೆಲ್ಲ ಇಟ್ಕೋಬೋದಲ್ವಾ ಇದು? ಮೈಕ್ರೋವನ್ ಸೇಫ್ ಇರತ್ತೆ. ಹ್ಞೂ ಓಕೆ.
ಈ ತರ ನೀವು ಸಿಂಗಲ್ ಪೀಸು ಕೊಡ್ಬೋದು, 2 ಪೀಸ್ ಸೆಟ್ ಮಾಡ್ಬಿಟ್ಟು ಕೊಡ್ತೀವಿ.
ಹ್ಞೂ ಸೈಜ್ಗಳು ಅವೈಲೇಬಲ್ ಇದೆ ನೋಡಿ.
ಈ ತರ ಬ್ಯೂಟಿಫುಲ್ ಆಗಿ ಕೊಡ್ಬೇಕಂದ್ರೆ ಈ ತರ ಬ್ಯೂಟಿಫುಲ್ ಆಗಿ ಲಂಚ್ ಬಾಕ್ಸಸ್ ದೊಡ್ಡದಾಗ್ ಬೇಕಂದ್ರೆ ದೊಡ್ಡದಾಗೂ ಕೊಡ್ಬೋದು. ಇದೆಲ್ಲ ಕ್ವಾಲಿಟೀಸ್ ನೋಡ್ಬೋದು ನೀವು, ನೋಡ್ಬೋದು ಮೇಡಮ್. ಇವಾಗ ಒಂದು ಅಷ್ಟೊಂದು ಹೊಡೆದಿದ್ದೀನಿ, ಏನಾದ್ರೂ ಆಗಿದೆಯಾ?
ಆಗಿಲ್ಲ, ಹೌದು.
ಆ ಕ್ವಾಲಿಟಿ ನನಗೆ ಮೇನ್ ಬ್ರ್ಯಾಂಡಿಂಗ್ ಕ್ವಾಲಿಟಿ ಮೇಡಮ್.
ತುಂಬಾ ಚೆನ್ನಾಗಿದೆ.
ಇದರಲ್ಲಿ ಸೈಜಸ್, ದೊಡ್ಡ ಸೈಜು ಮನೆಗೆ ಗಿಫ್ಟ್ ಕೊಡೋದಕ್ಕೆ ನನ್ನ ಹತ್ರ ವೆರೈಟಿ ಸುಮಾರು ಇದೆ. ಇದರಲ್ಲಿ ನೀವು ಖಂಡಿತವಾಗಿ ಅಂಗಡಿಗೆ ಬನ್ನಿ, ನಾನು ಇನ್ನ ಸುಮಾರು ಎಲ್ಲ ಡಿಸ್ಪ್ಲೇ ಅಲ್ಲಿ ತೋರ್ಸಕ್ಕಾಗಲ್ಲ. ಬನ್ನಿ, ನಾವು ಸುಮಾರು ಐಟಮ್ಸ್ ಇದೆ, ನಾನು ತೋರಿಸ್ತೀವಿ ನಾವು ನಿಮ್ಗೆ.
ಸೊ ಇದೆಲ್ಲ ಏನ್ ಗ್ರೈನ್ಸ್ ಎಲ್ಲ ಇಟ್ಕೊಳಕ?
ಗ್ರೈನ್ಸ್, ಫ್ಲೋರಿಂಗ್, ಏನಾದ್ರು ಲಿಕ್ವಿಡ್ ಹಾಕ್ಬಿಟ್ಟು ಲೀಕ್ ಪ್ರೂಫ್ ಇದೆ ಮ್ಯಾಮ್, ನೋಡ್ಬೋದು ನೀವು. ಲೀಕ್ ಪ್ರೂಫ್ ವ್ಯಾಕ್ಯೂಮ್ ಇದೆ, ಸೈಡ್ ಅಲ್ಲಿ ರಬ್ಬರ್ ಕೊಟ್ಟಿದ್ದಾರೆ. ಆಯಿಲ್ ಪಿಕ್ಕಲ್ಸ್ ಏನಾದ್ರು ಆಗಿದ್ರೆ ಆಚೆ ಬರ್ಬಾರ್ದಂತ ಆ ತರ ಪ್ಯಾಕಿಂಗ್ ಕೊಟ್ಟಿದ್ದೀವಿ.
ಸೂಪರ್ ಆಗಿದೆ ಸರ್, ಮಲ್ಟಿಪರ್ಪಸ್ ಯೂಸ್ ಆಗುತ್ತೆ.
ಮಲ್ಟಿಪರ್ಪಸ್ ಯೂಸ್ ಮಾಡ್ಬೋದು.
ಇದೆಲ್ಲ ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ?
ಅದರಲ್ಲಿ ಸ್ಕ್ವೇರ್, ರೌಂಡು ಇದು ನೋಡಿ, ಲೀಕ್ ಪ್ರೂಫ್ ಬರುತ್ತೆ, ಈ ತರ ಬರುತ್ತೆ ಮ್ಯಾಮ್. 30, 40, 50 rupees start ಆಗುತ್ತೆ.
ಪ್ರೈಸ್ ಅಲ್ಲಿ
ಐಟಮ್ ಹೆಂಗ್ ತಗೊಂತೀರಾ ಹಾಗೆ ಬರುತ್ತೆ ಮೇಡಮ್.
ಓಕೆ, ಸೊ ಇದೆಲ್ಲ
ಇದೆಲ್ಲ ಮೆಟಲ್ ಬಾಸ್ಕೆಟ್, ಪ್ಯೂರ್ ಅಲ್ಯೂಮಿನಿಯಂ ಇದೆ, ಆದ್ಮೇಲೆ ಗೋಲ್ಡ್ ಪಾಲಿಶ್ ಇದೆ. ಇದರಲ್ಲಿ ಸ್ಕ್ವೇರ್, ರೌಂಡು, ಹ್ಯಾಂಪರ್ಸ್ ತರ ಮಾಡ್ಬಿಟ್ಟು ಕೊಡ್ಬೋದು. ಇದರಲ್ಲಿ ನನ್ನ ಹತ್ರ ಸ್ಕ್ವೇರ್ಸ್, ದೊಡ್ಡ ಸೈಜು, ಚಿಕ್ಕ ಸೈಜು, ಸ್ಮಾಲ್ ಸೈಜು, ಎಲ್ಲ ಸೈಜಸ್ ಸಿಗುತ್ತೆ.
ಎಷ್ಟು ರುಪೀಸ್ ನಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಮ್ಯಾಮ್, ಇದೆಲ್ಲ 60, 65 ಇಂದ ಮೊದಲು ನನ್ನ ಹತ್ರ ಸ್ಟಾರ್ಟಿಂಗ್ ಬಂದ್ಬಿಡುತ್ತೆ. ಸ್ವಲ್ಪ ವೆರೈಟೀಸು, ಕ್ವಾಂಟಿಟಿ, ಕ್ವಾಲಿಟಿ ಹೇಗ್ ತಗೊಂತೀರಾ, ದೊಡ್ಡ ಸೈಜು, ಸ್ಮಾಲ್ ಸೈಜ್, ಹ್ಯಾಂಪರ್ಸು ಅದೆಲ್ಲ ನಮ್ಮ ಹತ್ರ ಸಿಗುತ್ತೆ. ನನ್ನ ಹತ್ರ ಸಿಗ್ಬಿಡುತ್ತೆ ಎಲ್ಲ ಕಲರ್ಸು, ಹ್ಯಾಂಪರ್ಸು, ಎಲ್ಲ ಕಲರ್ಸ್ ನನ್ನ ಹತ್ರ ಸಿಗ್ಬಿಡುತ್ತೆ. ಅದ್ರ ಬೇಕಂದ್ರೆ ನನ್ನ ಹತ್ರ ಸಿಲ್ವರ್ ಟ್ರೇನು ಇವಾಗೂ ಹಳೆ ಕಾಲದಲ್ಲಿ ಓಡ್ತಾ ಇರೋದು ಇವತ್ತು ಸಿಗುತ್ತೆ. ಹಣ್ಣು ಜೋಡ್ಸೋದಿಕ್ಕೆ, ಪ್ಲಸ್ ಡಿಫ್ರೆಂಟ್ ಆಗಿ ಮಾಡಕ್ದಕ್ಕೆ ನನ್ನ ಹತ್ರ ಈ ತರ ದೊಡ್ಡ ಸೈಜು, ಸ್ಮಾಲ್ ಸೈಜ್, ಎಲ್ಲ ಸೈಜಸ್ ಇದೆ.
ಚೆನ್ನಾಗಿ
ಪ್ಲಸ್ ಹೊಸ ಆರ್ಟಿಕಲ್ ಬಂದಿದೆ.
ಸೊ ಇದರಲ್ಲಿ
ಫೋರ್ ಪಾರ್ಟಿಷನ್, ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟು ರ್ಯಾಪ್ ಮಾಡ್ಬಿಟ್ಟು ಕೊಡ್ಬೋದು ನೀವು.
ಸೂಪರ್ ಆಗಿ ಕಾಣತ್ತೆ.
ಓಕೆ, ಇದು ಬಂದ್ಬಿಟ್ಟು ಮೇಡ್ ಇನ್ ಇಂಡಿಯನ್. ಇದರಲ್ಲಿ ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟು ರ್ಯಾಪ್ ಮಾಡ್ಬಿಟ್ಟು ನೀವು ಗಿಫ್ಟಿಂಗ್ ಅಲ್ಲಿ.
ಇದೆಲ್ಲ ಎಷ್ಟು ಕಮ್ಮಿ ಕಮ್ಮಿ ಅಂದ್ರೆ ಎಷ್ಟು ರುಪೀಸ್ ನಿಂದ ಸ್ಟಾರ್ಟ್ ಆಗ್ಬೋದು ಸರ್?
ಮ್ಯಾಮ್, ನನ್ನ ಹತ್ರ silver starting from ₹13, 14 rupees ಇಂದ ಮೊದಲು.
13, 14 ರುಪೀಸ್ ನಿಂದ.
ನೀವು ವಿಡಿಯೋಕ್ಕಿಂತ ಹೆಚ್ಚು ಐಟಮ್ ತೋರಿಸ್ತೀವಿ. ನಿಮ್ಗೆ ಪ್ರೈಸು ಆಫರ್ಸ್ ಕೊಡ್ತೀವಿ. ಬ್ಯೂಟಿಫುಲ್ ಆಗಿ ಆರ್ಟಿಕಲ್ಸ್ ನನ್ನ ಹತ್ರ ಇದೆ. ಈ ತರ ಬ್ಯೂಟಿಫುಲ್ ಆಗಿ ನೋಡ್ಬೋದು.
ಸೊ ಪ್ಯಾಕಿಂಗ್ ಅಲ್ಲಿ ಇರೋದೆಲ್ಲ
ನಾನು ಆಲ್ರೆಡಿ ನಿಮ್ಗೆ ಮೆಟಲ್ ಬಾಸ್ಕೆಟ್ ತೋರಿಸಿದೆ, ಅದರಲ್ಲಿ ದೊಡ್ಡ ಸೈಜು ನನ್ನ ಹತ್ರ ಇದೆ.
ತುಂಬಾ ಚೆನ್ನಾಗಿದೆ ನೋಡಿ, ದೊಡ್ಡ ಸೈಜ್ ಅಲ್ಲಿ ಬರುತ್ತೆ.
ಈ ತರ ನೋಡ್ಬೋದು ನೀವು.
ಸೊ ಅಂಡ್ ಇನ್ನ ತುಂಬಾ ಗಿಫ್ಟಿಂಗ್ ಐಟಮ್ಸ್ ಇದೆ. ಅದೆಲ್ಲ ಕುಂಕುಮ ಭರಣಿನಾ?
ಇದೆಲ್ಲ ಕುಂಕುಮ ಭರಣಿ. ಇದೆಲ್ಲ ಸ್ವಲ್ಪ ಡಿಫ್ರೆಂಟ್ ಆಗಿ ಬಂದ್ಬಿಟ್ಟಿದೆ ಹೊಸದು ನನ್ನ ಹತ್ರ. ವ್ಯಾಲ್ಯೂ ಫಾರ್ the gift ಅಂತ ನನ್ನ ಹತ್ರ ಐಟಮ್ಸ್ ಇದೆ. ಇವಾಗ ನೀವು ದುಡ್ಡು ಖರ್ಚು ಮಾಡ್ದಿ ಯಾವ್ದಕ್ಕೆ ಖರ್ಚು ಮಾಡ್ತಿದ್ರೆ ನಮ್ಮ ಅಂಗಡಿಗೆ ಬನ್ನಿ, ನಾನು ತೋರಿಸ್ತೀನಿ ನಿಮ್ಗೆ.
ಸೊ ಇಲ್ಲಿ ಬಂದ್ರೆ ಎಲ್ಲ ಚೂಸ್ ಮಾಡಿ ತಗೋಬಹುದು.
ತಗೊಳ್ಬೋದು. ಪ್ಲಸ್ ನಿಮ್ಗೆ ದುಡ್ಡು ನೀರಲ್ಲಿ ಹೋಗಿದ ತರ ನಾನು ಕೊಡಲ್ಲ ನಿಮ್ಗೆ ಐಟಮ್. ನಿಮ್ಗೆ ಕೊಟ್ಟ ವ್ಯಾಲ್ಯೂ ಕಾಣಿಸ್ಬೇಕು.
ಓಕೆ, ಸೊ
ಲೈಫ್ ಲಾಂಗ್ ಇರ್ಬೇಕು, ನನ್ನ ನೆನೆಸ್ಕೊಬೇಕು. ಆ ತರ ಐಟಮ್ ನಮ್ಮ ಹತ್ರ ಇದೆ. ಸೂಟ್ ಕೇಸ್ ಪ್ಯಾಕಿಂಗ್ ಇದೆ.
Suit case packing 35 rupees.
35 rupees. Plus ಈ ಐಟಮ್ ನೋಡಿ, ಹಿಂಗ್ ಹೋಗುತ್ತೆ. ನೀರ್ ಹಂಗ ಹೆಂಗ್ ಹಾಕ್ತೀರಾ ನೀವು, ಹಂಗ ಹೋಗುತ್ತೆ. ಈ ತರ ಬ್ಯೂಟಿಫುಲ್ ಐಟಮ್ ನೋಡಿ. ನಮ್ಮ ಹತ್ರ ಕ್ವಾಂಟಿಟಿ ನೋಡ್ಬೇಕಂದ್ರೆ ನೀವು ಎಲ್ಲೂ ಸಿಗಲ್ಲ.
ಜಸ್ಟ್ ಗಿಫ್ಟ್
ಕ್ವಾಲಿಟಿ, ಕ್ವಾಂಟಿಟಿ ನಿಮ್ಗೆ ಹೆಂಗ್ ಹೇಳ್ತೀರೋ ನಾವು ಹಂಗ್ ಕೇಳ್ತೀವಿ. ನಮ್ಮ ಹತ್ರ ಪ್ಲಸ್ ಬ್ರೇಕೇಜ್ ಏನಾದ್ರೂ ಡ್ಯಾಮೇಜ್ ಆಗೋದು, 99% ಬ್ರೇಕೇಜ್ ಬರಲ್ಲ.
ಇನ್ ಕೇಸ್ ಆಫ್ ಬಂದ್ಬಿಟ್ರೆ ನಾವು ಕೂತಿದ್ದೀವಿ, ಟೆನ್ಷನ್ ತಗೊಂಬನ್ನಿ ಮೇಡಮ್.
ಓಕೆ, ವಾಪಸ್ ತಗೋತೀರಾ?
ಪ್ಲೇಸ್ ಸನ್ ಕೊಡಿ, ತಗೊಂತೀನಿ. ನನ್ನ ಹತ್ರ ನೋಡಿ ಆರ್ಟಿಕಲ್ಸ್ ಬ್ಯೂಟಿಫುಲ್ ಆಗಿದೆ. 4 to 5 assorted colours ಬರುತ್ತೆ, ಪ್ಲಸ್ ಲ್ಯಾಮಿನೇಟೆಡ್. ಇದೆಲ್ಲ 35-40 ರುಪೀಸ್ ರೇಂಜ್ ಅಲ್ಲಿ ಸ್ಟಾರ್ಟಿಂಗ್ ಇದೆ ನನ್ನ ಹತ್ರ. ಎಲ್ಲ ಬೇರೆ ಬೇರೆ ರೇಟು, ಬೇರೆ ಬೇರೆ ಐಟಮ್ಸ್ ಇದೆ. ಈ ಐಟಮ್ಸ್ ಎಲ್ಲ ಮಾರ್ಕೆಟ್ ಅಲ್ಲಿ ಕಡಿಮೆ ಸಿಗುತ್ತೆ. ಸಿಕ್ಬಿಟ್ರೆ ಪ್ರೈಸ್ ಕೊಡಲ್ಲ, ನಾನು ಕೊಡ್ತೀನಿ ಮೇಡಮ್ 35 ರೂಪಾಯಲ್ಲಿ.
ಓಕೆ, ನಿಮಗೆ 2 2 ಕಪ್ಸ್ ಬರುತ್ತೆ ನೋಡಿ, ಒಂದು ಸಾಸರ್ಸ್ ಬರುತ್ತೆ, ಕೆಲವೊಂದ್ರಲ್ಲಿ ಎರಡೆರಡು ಬರುತ್ತೆ.
ಮ್ಯಾಮ್, ಇದೆಲ್ಲ ಪಾಲಿಕಾರ್ಬೊನೇಟ್ ಇದೆ, ಪ್ಲಸ್ ಸೆರಮಿಕ್ ಇದೆ. ಕ್ವಾಲಿಟಿ ನೋಡ್ಬೋದು ನೀವು.
ತುಂಬಾ ಚೆನ್ನಾಗಿದೆ.
ಇದೆಲ್ಲ ಒಡೆದೋಗಲ್ಲ. ನೀವು ಬಂದ್ಬಿಟ್ಟು ಗಿಫ್ಟಿಂಗ್ ಅಲ್ಲಿ ನಿಮ್ಗೆ ಬ್ಯೂಟಿಫುಲ್ ಆಗಿ ಹ್ಯಾಪಿಯಾಗಿ ಕೊಡ್ಬೋದು ಈ ಬಜೆಟ್ ಅಲ್ಲಿ. ನೀವೆಲ್ಲ Box packing ಇದೆ.
So, with box packing. ಚೆನ್ನಾಗಿದೆ.
ಐಟಮ್ ಹೇಗ್ ತಗೊಂತೀರಾ ಹಾಗೆ ಕೊಡ್ಬೋದು ನಾವು.
ವೆರಿ ನೈಸ್, ತುಂಬಾ.
ಈ ತರ ನೋಡ್ಬೋದು ಮ್ಯಾಮ್. ಈ ತರ ಬ್ಯೂಟಿಫುಲ್ ಆಗಿ ಬಂದಿದೆ. ಇದೆಲ್ಲ ಹೊಸ ಹೊಸ ಮಾಡೆಲ್ಸ್ ಬಂದ್ಬಿಟ್ಟಿದೆ. ಕಲರ್ಸ್ ನನ್ನ ಹತ್ರ ಅಸಾರ್ಟೆಡ್ ಮಿಕ್ಸ್ ಬರುತ್ತೆ. ಅದ್ರ ಬಗ್ಗೆ ಯೋಚನೆ ಮಾಡ್ಬಿಡಿ ನೀವು.
Okay, very nice.
ಖಂಡಿತವಾಗಿ ಬನ್ನಿ. ಇದರಲ್ಲಿ ನನ್ನ ಹತ್ರ ಅಸಾರ್ಟೆಡ್ ಎಲ್ಲ ಡಿಸ್ಪ್ಲೇ ತೋರ್ಸಕ್ಕಾಗಲ್ಲ. ನನ್ನ ಹತ್ರ 15 ವೆರೈಟಿ ಇದೆ ಇದರಲ್ಲಿ, 15 ವೆರೈಟೀಸ್ ಇದೆ. ಎಳ್ಳು ಬೆಲ್ಲ ಹಾಕಕ್ಕೆ ಇವಾಗ ಸಂಕ್ರಾಂತಿ ಹಬ್ಬ ಬರ್ತಾ ಇದೆ, ಅದಕ್ಕೆ ನಾನು ಚಿಕ್ಕದ್ ತುಂಬಾ ಕ್ವಾಂಟಿಟಿಯಲ್ಲಿ ಸ್ಟಾಕ್ ತರಿಸ್ಬಿಟ್ಟಿದ್ದೀನಿ. ಎಷ್ಟು ಬೇಕು 10,000, 20,000, 30,000 ಪೀಸು ರೆಡಿ ಸಿಗುತ್ತೆ ಸೈಜಸ್ ಅಲ್ಲಿ. ನನ್ನ ಹತ್ರ ಕ್ವಾಂಟಿಟಿ ಎಲ್ಲ ಬ್ಯೂಟಿಫುಲ್ ಆಗಿದೆ.
ಪೀಸ್ ಲೆಕ್ಕನ ಇದು ವೇಟ್ ಲೆಕ್ಕ?
ಮ್ಯಾಮ್, ವೆಯ್ಟ್ ಲೆಕ್ಕ ಪ್ಲಸ್ ಪೀಸ್ ಲೆಕ್ಕ ಎರಡೂ ನನ್ನ ಹತ್ರ ಇದೆ. ನಿಮ್ಗೆ ಹೇಗ್ ತಗೊಂತೀರಾ, ನಾವು ಎರಡೂ ನಿಮ್ಗೆ ಲೆಕ್ಕಾಚಾರ ಹೇಳ್ಕೊಡ್ತೀವಿ. ಖಂಡಿತವಾಗಿ ನಮ್ಮ ಅಂಗಡಿಗೆ ಬನ್ನಿ, ನಾವು ಎರಡು ಲೆಕ್ಕಾಚಾರ ಹೇಳ್ಬಿಟ್ಟು ನಿಮ್ಗೆ ತೋರಿಸ್ತೀವಿ.
ಕಮ್ಮಿಯಲ್ಲೇ ಕೊಡ್ತೀರಾ?
ಪ್ಲಸ್ ಕಮ್ಮಿಯಲ್ಲಿ ಕೊಡ್ತೀವಿ, ಪ್ಲಸ್ ಕ್ವಾಲಿಟಿ ಪ್ರಿಫರಬಲ್. ನೀವೆಲ್ಲ ನಾವು ಇಲ್ಲಿ ಡಿಸ್ಪ್ಲೇ ತೋರ್ಸಕ್ಕಾಗಲ್ಲ. ಈ ತರ ನೀವು ನೋಡ್ಬೋದು, ನನ್ನ ಹತ್ರ ವೆರೈಟೀಸ್ ನೋಡ್ಬೋದು ನೀವು.
ತುಂಬಾ ವೆರೈಟೀಸ್ ಇದೆ.
ಇದೆಲ್ಲ ಸ್ವಲ್ಪ ಡಿಫ್ರೆಂಟ್ ಆಗಿದೆ ನನ್ನ ಹತ್ರ. ಇದೆಲ್ಲ ನಿಮ್ಗೆ ಕ್ವಾಂಟಿಟಿ, ಕ್ವಾಲಿಟಿ, ಪ್ರೀಮಿಯಂ ಎಲ್ಲ ಬರುತ್ತೆ ನಿಮ್ಗೆ.
ವೆರಿ ಗ್ಲಾಸ್ ಬಾಕ್ಸ್ ಗಳಲ್ಲಿ ಕಲರ್ ಆಪ್ಷನ್ ಇದೆ.
ಅದು ಆಲ್ರೆಡಿ ನಾನು ನಿಮ್ಗೆ ತೋರಿಸಿದೀನಿ. ನಮ್ದು ಎರಡು ಒಂದೇ ಅಂಗಡಿ ಇದು. ಇದು ನೋಡಿ, ನೀವು ಡಿಫ್ರೆಂಟ್ ಆಗಿ ನೋಡ್ಬೋದು. ಪ್ಲಸ್ ಹಾಟ್ ಬಾಕ್ಸಸ್ ಹೊಸ ವೆರೈಟಿ ಬರ್ತಾ ಇದೆ ಮಾರ್ಕೆಟ್ ಅಲ್ಲಿ.
ಚೆನ್ನಾಗಿದೆ.
ಇದರಲ್ಲಿ ಸ್ಮಾಲ್ ಸೈಜಸ್, ಬಿಗ್ ಸೈಜಸ್ ಎಲ್ಲ ಹಾಟ್ ಬಾಕ್ಸ್ ಬಂದಿದೆ ನನ್ನ ಹತ್ರ ಇವಾಗ ಸದ್ಯಕ್ಕೆ.
ಡಿಸೈನ್ಗಳು ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ.
ಪ್ಲಸ್ ನಿಮ್ಗೆ ಈ ದೊಡ್ಡ ಸೈಜಸ್, ಸ್ಮಾಲ್ ಸೈಜಸ್ ನೀವು ನೋಡ್ಬೋದು. ನಾವೆಲ್ಲ ನಿಮ್ಗೆ ತಕ್ಕಿ ತೋರ್ಸಕ್ ಆಗಲ್ಲ. ಖಂಡಿತವಾಗಿ ನಿಮ್ಗೆ ಇದಕ್ಕಿಂತ ಡಿಸ್ಪ್ಲೇಗಿಂತ ತುಂಬಾ ಐಟಮ್ ನನ್ನ ಹತ್ರ ಇದೆ. So ಇದೆಲ್ಲ ಕೆಜಿ ಲೆಕ್ಕ, ಪೀಸ್ ಲೆಕ್ಕ ನಿಮ್ಗೆ ನೀವು ಹೇಗ್ ತಗೋತೀರ ಹಾಗೆ ಕೊಡ್ತೀವಿ ನಾವು ನಿಮ್ಗೆ. ಬಟ್ಲು ನೋಡಿ, ಇದೆಲ್ಲ ಪ್ಯೂರ್ ಸುತ್ತಮುತ್ತ ಹ್ಯಾಮರ್ಡ್ ಇದೆ. ಕೈಯಿಂದ ಸುತ್ತಮುತ್ತ ನೀವು ಮಾಡಿದ್ರೆ ರಿಟರ್ನ್ ಕೊಡ್ದ್ರೆ ನಿಮ್ಗೆ ರೀಸೇಲ್ ವ್ಯಾಲ್ಯೂ ಬರಬೇಕು. ಈ ತರ ಪಾತ್ರೆಗಳು ತಟ್ಟೆ ಜೋಡಿಸೋದಿಕ್ಕೆ, ರಿಟರ್ನ್ ಗಿಫ್ಟ್ ಗಳಿಗೆ ಇದೆಲ್ಲ ನಿಮ್ಗೆ ಬ್ಯೂಟಿಫುಲ್ ಆಗಿ ಟ್ರೇಸ್ ಇದೆ. ಇದರಲ್ಲಿ ಆಲ್ the sizes trace ಸಿಗುತ್ತೆ. ಮ್ಯಾಮ್, ನನ್ನ ಹತ್ರ ಕ್ವಾಲಿಟಿ ನೋಡಿ, ಟ್ರೇಸ್ ನೋಡ್ಬೋದು ನೀವು. ಸ್ವಲ್ಪ ರಿಚ್ ಕಾಣಿಸುತ್ತೆ ಮೇಡಮ್.
ಹೌದು, ದೊಡ್ಡ ಸೈಜ್ ಬೇಕಾದ್ರೆ ದೊಡ್ಡ ಸೈಜ್ ಸಿಗುತ್ತೆ ನೋಡಿ. ಈ ಚಿಕ್ಕ ಚಿಕ್ಕದು ಎಲ್ಲ ಗಿಫ್ಟಿಂಗ್ ಬೇಕು ಅಂತಂದ್ರೆ ನಿಮಗೆ ಕ್ವಾಲಿಟಿ ಅಥವಾ ಕ್ವಾಂಟಿಟಿ ಎಷ್ಟು ಬೇಕು ಅಷ್ಟೆಲ್ಲ ಸಿಗುತ್ತೆ.
ಹ್ಯಾಂಡ್ ಐಟಮ್ ಇದೆ. ಇದೆಲ್ಲ ನೋಡಿ, ಇದೆಲ್ಲ ಲೇಸರ್ ಪ್ರಿಂಟ್ ಟ್ರೆಂಡ್ ಇದೆ. ಸ್ವಲ್ಪ ಡಿಫ್ರೆಂಟ್ ಆಗಿ ಕೊಡ್ತೀವಿ. ಇದೆಲ್ಲ ಪ್ರೀಮಿಯಂ ರೇಂಜ್ ಅಲ್ಲಿ ಮನೆಯಲ್ಲಿ ರಿಚ್ ಕಾಣಿಸ್ಬೇಕು.
ಚೆನ್ನಾಗಿ ಕಾಣಿಸುತ್ತೆ.
ಮನೆಯವ್ರು ಕೇಳ್ಬೇಕು, ಮೇಡಮ್ ಎಲ್ಲಿಂದ ತಗೊಂಡ್ಬಂದಿದ್ದೀರಾ ಹೇಳ್ಬೇಕು, ಇರಾನ್ ವರ್ಲ್ಡ್ ಇಂದ ತಗೊಂಡ್ಬಂದಿದೀವಿ. ಈ ತರ ಬ್ಯೂಟಿಫುಲ್ ಆಗಿ ನೋಡ್ಬೋದು ನಿಮ್ canisters with individual box packing, plus chapati ಡಬ್ಬ, ಸ್ಟೀಲ್ ಇದೆಲ್ಲ ಹೊಸ ಸೀತ್ರು. ಇದೆಲ್ಲ ಲೀಕ್ ಪ್ರೂಫ್ ಇದೆ. ನಿಮ್ಗೆ ದೊಡ್ಡ ಸೈಜ್ ಕೊಡ್ತಾ ಇದೀವಿ. ನೀವು ಊಟ, ಬಿರಿಯಾನಿ ಏನ್ ಬೇಕು ಅದ್ ಕಟ್ಕೊಂಡು ಎಲ್ಲಾದ್ರೂ ತಗೊಂಡೋಗ್ಬೋದು. ಪ್ಲೀಸ್ ಲೀಕ್ ಪ್ರೂಫ್ ಇದೆ ಮೇಡಮ್.
ಓಕೆ.
ಸೊ ಸ್ಟೀಲ್ ಐಟಮ್ಸ್ ಅಲ್ಲಿ A to Z ಎಲ್ಲ ಕಲೆಕ್ಷನ್ ಬರುತ್ತೆ.
ಪ್ಲಸ್ ಪ್ಲಸ್ ಇದೆಲ್ಲ ನೋಡಿ, ನಮ್ಗೆಲ್ಲ ಹೊಸ ಮಾಡೆಲ್ಸ್ ಬಂದಿದೆ ಗ್ಲಾಸ್. ಈ ತರ ನೋಡಬಹುದು ನೀವು. ಬನ್ನಿ ನಮ್ಮ ಹತ್ರ. ನಮ್ಮಲ್ಲ ಇದು ನಮ್ಮ ಹತ್ರ ನಮ್ ಕ್ವಾಲಿಟಿನೂ ಸಿಕ್ಬಿಡುತ್ತೆ ನಿಮಗೆ. ಏ ಕ್ವಾಲಿಟಿ, ಏ ಕಂಪನಿ ಬೇಕು ನಮ್ಮ ಹತ್ರ ಸಿಕ್ಬಿಡುತ್ತೆ.
ಓಕೆ.